ನಮಸ್ಕಾರ.
ಇವತ್ತು ನಾವು ಕರ್ನಾಟಕದ ಸರ್ಕಾರಿ ಫಸ್ಟ್ ಗ್ರೇಡ್ ಕಾಲೇಜ್ಗಳಲ್ಲಿ ಗೆಸ್ಟ್ ಲೆಕ್ಚರರ್ಸ್ ನೇಮಕಾತಿ ಬಗ್ಗೆ ಮಾತಾಡೋಣ.
ಹೌದು, ಆಕ್ಚುಲಿ ಇದೊಂದು ಬಹಳ ಮುಖ್ಯವಾದ ಕಾನೂನು ಬೆಳವಣಿಗೆ.
ಹೌದು.
ರಾಜ್ಯ ಸರ್ಕಾರದ ಒಂದು ನಿಲುವು ಮತ್ತೆ ಯುಜಿಸಿ, ಅಂದ್ರೆ ಯೂನಿವರ್ಸಿಟಿ ಗ್ರಾಂಟ್ಸ್ ಕಮಿಷನ್ ಅವರ ನಿಯಮಗಳ ಮಧ್ಯೆ ಒಂದು ಸಂಘರ್ಷ ಇತ್ತು.
ಹೌದು.
ಇದರ ಬಗ್ಗೆ ಕರ್ನಾಟಕ ಹೈಕೋರ್ಟ್ ಅಕ್ಟೋಬರ್ ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ತೀರ್ಪು ಕೊಟ್ಟಿದೆ.
ಹೌದು.
ಸೊ ಅದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಹ್ಮ್ ಖಂಡಿತ. ಇದು ನಮ್ಮ ಉನ್ನತ ಶಿಕ್ಷಣದ ಕ್ವಾಲಿಟಿ ಇದೆಯಲ್ಲ, ಅದಕ್ಕೆ ನೇರವಾಗಿ ಸಂಬಂಧಪಟ್ಟ ವಿಷಯ. ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿ ಏನಾಯ್ತು ಅಂದ್ರೆ, ರಾಜ್ಯ ಸರ್ಕಾರ ಒಂದು ನೋಟಿಫಿಕೇಶನ್ ಹೊರಡಿಸಿತ್ತು.
ಹೌದು ಹೌದು.
ಅದ್ರಲ್ಲಿ ಪೋಸ್ಟ್ ಗ್ರಾಜುಯೇಷನ್, ಅಂದ್ರೆ ಸ್ನಾತಕೋತ್ತರ ಪದವಿ ಇದ್ರೆ ಸಾಕು, ನೆಟ್ ಸ್ಲೆಟ್ ಅಥವಾ ಪಿಎಚ್ಡಿ ಇರ್ಲೇಬೇಕು ಅಂತೇನಿಲ್ಲ ಗೆಸ್ಟ್ ಲೆಕ್ಚರರ್ ಆಗೋಕೆ ಅಂತ ಹೇಳಿದ್ರು.
ಓಕೆ.
ಇದು ಯುಜಿಸಿ ರೂಲ್ಸ್ಗೆ ವಿರುದ್ಧವಾಗಿದೆ ಅಂತ ಕೆಲವರು ಕೋರ್ಟ್ಗೆ ಹೋದ್ರು.
ಸರಿ. ಆಗ ಸಿಂಗಲ್ ಜಡ್ಜ್ ಬೆಂಚ್, ಅಂದ್ರೆ ಏಕಸದಸ್ಯ ಪೀಠ, ಆ ಸರ್ಕಾರದ ನೋಟಿಫಿಕೇಶನ್ನ ರದ್ದು ಮಾಡಿತ್ತು ಅಲ್ವಾ?
ಹೌದು.
ಅವ್ರು ಹೇಳಿದ್ದು ಯುಜಿಸಿಯ ಎರಡ್ ಸಾವಿರದ ಹದಿನೆಂಟರ ನಿಯಮಗಳು ಮತ್ತೆ ಎರಡ್ ಸಾವಿರದ ಹತ್ತೊಂಬತ್ತರ ಗೈಡ್ಲೈನ್ಸ್ ಇದೆಯಲ್ಲ, ಅದನ್ನೇ ಸ್ಟ್ರಿಕ್ಟಾಗಿ ಫಾಲೋ ಮಾಡಬೇಕು ಅಂತ. ಅಂದ್ರೆ ನೆಟ್, ಸ್ಲೆಟ್, ಪಿ ಎಚ್ ಡಿ ಇರಲೇಬೇಕು, ಕೆಲವು ಎಕ್ಸೆಪ್ಷನ್ಸ್ ಬಿಟ್ಟು ಅಂತ ಸ್ಪಷ್ಟಪಡಿಸಿದ್ರು.
ಹ್ಮ್ ಕರೆಕ್ಟ್. ಆದ್ರೆ ಕಥೆ ಅಲ್ಲಿಗ್ ನಿಲ್ಲಿಲ್ಲ. ರಾಜ್ಯ ಸರ್ಕಾರ ಏನ್ ಮಾಡ್ತು, ಆ ಸಿಂಗಲ್ ಜಡ್ಜ್ ಆರ್ಡರ್ ವಿರುದ್ಧ ಅಪೀಲ್ ಹೋಯಿತು. ರಿಟ್ ಅಪೀಲ್ ಅದು.
ಓ ಹೌದಾ, ಮೇಲ್ಮನವಿ ಸಲ್ಲಿಸಂದ್ರಾ?
ಹೌದು, one fifty seven eighty eight of two thousand twenty four. ಅವ್ರು ಕೇಳಿದ್ದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಅಕಾಡೆಮಿಕ್ ಇಯರ್ಗೆ ಮಾತ್ರ, ಈ ವರ್ಷಕ್ಕೆ ಮಾತ್ರ ವಿನಾಯಿತಿ ಕೊಡಿ ಅಂತ.
ಕಾರಣ ಏನ್ ಕೊಟ್ರು?
ಕಾರಣವಾಗಿ ಕೆಲವೊಂದು ಸಬ್ಜೆಕ್ಟ್ಸ್ಗಳಲ್ಲಿ, ಉದಾಹರಣೆಗೆ ಕಂಪ್ಯೂಟರ್ ಸೈನ್ಸ್, ಅಲ್ಲಿ ಕ್ವಾಲಿಫೈಡ್ ಕ್ಯಾಂಡಿಡೇಟ್ ಸಿಗ್ತಾ ಇಲ್ಲ, ಶಾರ್ಟೇಜ್ ಇದೆ ಅಂದ್ರು. ಆಮೇಲೆ ಇನ್ನು ಕೆಲವು ವಿಷಯಗಳಿಗೆ ನೆಟ್ ಸ್ಲೆಟ್ ಸೆಟ್ ಪರೀಕ್ಷೆಗಳೇ ನಡೆದಿಲ್ಲ ಅಂತನೂ ವಾದ ಮಾಡಿದ್ರು.
ಓ, ಇದು ಸ್ವಲ್ಪ ಪ್ರಾಕ್ಟಿಕಲ್ ಪ್ರಾಬ್ಲಮ್ ತರ ಕಾಣಿಸುತ್ತೆ.
ಹ್ಮ್ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರಿಂದ ನಾವು ಯುಜಿಸಿ ರೂಲ್ಸ್ ಪಾಲಿಸ್ತೀವಿ ಅಂತಾನೂ ಸರ್ಕಾರ ಹೇಳಿತ್ತು.
ಹಾಗಾದ್ರೆ ಹೈಕೋರ್ಟ್ನ ಡಿವಿಷನ್ ಬೆಂಚ್, ಅಂದ್ರೆ ವಿಭಾಗೀಯ ಪೀಠ, ಈ ವಾದವನ್ನೆಲ್ಲ ಕೇಳಿ ಅಂತಿಮವಾಗಿ ಏನ್ ತೀರ್ಪು ಕೊಡ್ತು?
ಆ ವಿಭಾಗೀಯ ಪೀಠ ಇದೆಯಲ್ಲ, ಅದು ರಾಜ್ಯ ಸರ್ಕಾರದ ಅಪೀಲನ್ನ ಪೂರ್ತಿಯಾಗಿ ವಜಾ ಮಾಡ್ಬಿಡ್ತು.
ಓಹೋ.
ಸಿಂಗಲ್ ಜಡ್ಜ್ ಏನು ಆರ್ಡರ್ ಮಾಡಿದ್ರೋ ಅದನ್ನೇ ಎತ್ತಿ ಹಿಡಿತು. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಿಂದಲೇ, ಈಗಿಂದಲೇ ಯುಜಿಸಿಯ ಎರಡ್ ಸಾವಿರದ ಹದಿನೆಂಟರ ನಿಯಮಗಳ ಪ್ರಕಾರವೇ ನೇಮಕಾತಿ ಆಗಬೇಕು ಅಂತ ತುಂಬಾ ಸ್ಪಷ್ಟವಾಗಿ ಹೇಳಿದು.
ಅಂದ್ರೆ ಕ್ವಾಲಿಟಿ ವಿಷಯದಲ್ಲಿ ಕಾಂಪ್ರಮೈಸ್ ಇಲ್ಲ ಅಂತ ಖಡಕ್ ಸಂದೇಶ ಕೊಟ್ಟ ಹಾಗಾಯ್ತು.
ಎಕ್ಸಾಕ್ಟ್ಲಿ. ಶಿಕ್ಷಣದ ಗುಣಮಟ್ಟ ಮುಖ್ಯ ಅನ್ನೋದನ್ನು ಒತ್ತಿ ಹೇಳಿದ್ರು.
ಹಾಗಾದ್ರೆ ಸರ್ಕಾರದ ವಾದಕ್ಕೆ ಮನ್ನಣೆ ಸಿಗ್ಲೇ ಇಲ್ಲ. ಆದ್ರೆ ನೀವು ಹೇಳಿದ್ರಲ್ಲ, ಕೆಲವು ವಿಷಯಗಳಿಗೆ ಪರೀಕ್ಷೆನೇ ನಡೆದಿಲ್ಲ ಅಂತ, ಅಥವಾ ಕ್ಯಾಂಡಿಡೇಟ್ಸ್ ಶಾರ್ಟೇಜ್ ಬಗ್ಗೆ, ಅದಕ್ಕೆ ಕೋರ್ಟ್ ಏನಾದ್ರೂ ಪರಿಹಾರ ಹೇಳಿಲ್ವಾ? ಅದನ್ನ ಪೂರ್ತಿ ಕಡೆಗಣಿಸಿದ್ರಾ?
ಇಲ್ಲ ಇಲ್ಲ, ಅಲ್ಲೊಂದು ಬಹಳ ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ ನೋಡಿ. ಕೋರ್ಟ್ ಅದನ್ನ ಗಮನಿಸಿದೆ. ಆಕ್ಚುಲಿ ಯುಜಿಸಿಯ ಎರಡ್ ಸಾವಿರದ ಹದಿನೆಂಟರ ನಿಯಮಾವಳಿಯಲ್ಲೇ ಅದರ section three point three two ಅಂತ ಇದೆ, ಅಲ್ಲೊಂದು ವಿನಾಯಿತಿ ಇದೆ.
ಹೌದಾ?
ಏನದು?
ಅಂತಹ ವಿಷಯಗಳಲ್ಲಿ ಪೋಸ್ಟ್ ಗ್ರಾಜ್ಯುಯೇಷನ್ ಮಾಡಿದವರಿಗೆ ಈ ಪರೀಕ್ಷೆ ಪಾಸ್ ಆಗಿರಬೇಕು ಅನ್ನೋ ಅಗತ್ಯ ಇಲ್ಲ.
ಓ, ಸೊ ನಿಯಮದಲ್ಲೇ ಅದಕ್ಕೊಂದು ದಾರಿ ಇದೆ.
ಹೌದು, ಈ ನಿಯಮವನ್ನೇ ಕೋರ್ಟ್ ಉಲ್ಲೇಖ ಮಾಡಿದೆ. ಸೊ ಪರೀಕ್ಷೆ ನಡೆಯದ ವಿಷಯಗಳಿಗೆ ಇದು ಅನ್ವಯ ಆಗುತ್ತೆ.
ಇದು ಗಮನಾರ್ಹ. ಹಾಗಾದರೆ ಕಂಪ್ಯೂಟರ್ ಸೈನ್ಸ್ನಂತಹ ವಿಷಯಗಳಲ್ಲಿ ಕ್ವಾಲಿಫೈಡ್ ಕ್ಯಾಂಡಿಡೇಟ್ಸ್ ಕೊರತೆ ಇದೆ ಅನ್ನೋ ಸರ್ಕಾರದ ವಾದಕ್ಕೆ ಕೋರ್ಟ್ ಹೇಗೆ ಪ್ರತಿಕ್ರಿಯಿಸಿತು?
ಕೋರ್ಟ್ ಅದನ್ನ ಪೂರ್ತಿಯಾಗಿ ತಳ್ಳಿ ಹಾಕಿಲ್ಲ. ಆದ್ರೆ ಹಾಗಂತ ಹೇಳಿ ಎಲ್ರಿಗೂ ವಿನಾಯಿತಿ ಕೊಡೋಕೆ ಆಗಲ್ಲ ಅಂತ ಹೇಳಿದೆ. ಒಂದು ವೇಳೆ ಸರ್ಕಾರದ ಗಮನಕ್ಕೆ ಬಂದ್ರೆ, ಅಂದ್ರೆ ನಿರ್ದಿಷ್ಟ ವಿಷಯಗಳಲ್ಲಿ ಯುಜಿಸಿ ನಿಯಮಗಳ ಪ್ರಕಾರ ಅರ್ಹತೆ ಇರೋರು ನಿಜವಾಗ್ಲೂ ಸಾಕಷ್ಟು ಸಂಖ್ಯೆಯಲ್ಲಿ ಸಿಗ್ತಾ ಇಲ್ಲ ಅಂತ ಅವರಿಗೆ ಅನ್ಸಿದ್ರೆ, ಅದಕ್ಕೆ ಸರಿಯಾದ ಡಾಕ್ಯುಮೆಂಟ್ಸ್, ಆಧಾರಗಳ ಜೊತೆ ಕೋರ್ಟಿನ ಗಮನಕ್ಕೆ ತರಬಹುದು ಅಂತ ಸರ್ಕಾರಕ್ಕೆ ಸ್ವಾತಂತ್ರ್ಯ ಕೊಟ್ಟಿದೆ.
ಹ್ಮ್
ಆಗ ಕೋರ್ಟ್ ಆ ಪರಿಸ್ಥಿತಿಯನ್ನ ನೋಡಿ ಬೇಕಾದ್ರೆ ನಿರ್ದಿಷ್ಟ ಡೈರೆಕ್ಷನ್ಸ್ ಕೊಡ್ಬೋದು ಅಂತ ಹೇಳಿದೆ.
ಅರ್ಥವಾಯ್ತು. ಹಾಗಾದ್ರೆ ಈ ತೀರ್ಪಿನ ಒಟ್ಟಾರೆ ಸಾರಾಂಶ ಅಂದ್ರೆ, ಉನ್ನತ ಶಿಕ್ಷಣದಲ್ಲಿ ಯುಜಿಸಿ ಹೇಳಿದ ಕ್ವಾಲಿಟಿ ಸ್ಟ್ಯಾಂಡರ್ಡ್ಸ್ ಪಾಲನೆ ಮಾಡಲೇಬೇಕು, ಅದು ಕಡ್ಡಾಯ.
ಹೌದು.
ಆದ್ರೆ ಅದೇ ನಿಯಮಗಳಲ್ಲೇ ಕೆಲವು ಪ್ರಾಕ್ಟಿಕಲ್ ಸಮಸ್ಯೆಗಳಿಗೆ, ಅಂದ್ರೆ ಪರೀಕ್ಷೆನೇ ನಡೆಯದ ವಿಷಯಗಳಿಗೆ ವಿನಾಯಿತಿಗಳೂ ಇವೆ ಅಂತಾಯ್ತು, ಅಲ್ವಾ?
ಖಂಡಿತವಾಗಿಯೂ. ಅದೇ, ಇದು ಕೇವಲ ಒಂದು ಟೆಕ್ನಿಕಲ್ ಎಕ್ಸೆಪ್ಷನ್ ಅಲ್ಲ. ಯುಜಿಸಿ ಕೂಡ ಈ ಪ್ರಾಕ್ಟಿಕಲ್ ಚಾಲೆಂಜನ್ನ ಮೊದಲೇ ಗುರುತಿಸಿತ್ತು ಅನ್ನೋದಕ್ಕೆ ಇದು ಒಂದು ರೀತಿ ಸಾಕ್ಷಿ. ಸೊ ಕೋರ್ಟ್ ಈ ಸೂಕ್ಷ್ಮವಾದ ಬ್ಯಾಲೆನ್ಸ್ ಅನ್ನ ಎತ್ತಿ ಹಿಡಿದಿದೆ. ಗುಣಮಟ್ಟನೂ ಕಾಪಾಡಬೇಕು, ಅದೇ ಸಮಯದಲ್ಲಿ ಪ್ರಾಕ್ಟಿಕಲ್ ಸಮಸ್ಯೆಗಳಿಗೂ ಸ್ವಲ್ಪ ಅವಕಾಶ ಇರಬೇಕು ಅನ್ನೋದು.
ಹ್ಮ್ ಈ ಇಡೀ ಚರ್ಚೆ ಒಂದು ಯೋಚನೆಗೆ ಹಚ್ಚುತ್ತೆ. ಒಂದ್ ಕಡೆ ಹೀಗೆ ಸ್ಟ್ರಿಕ್ಟಾಗಿ ಕ್ವಾಲಿಫಿಕೇಶನ್ ಸ್ಟ್ಯಾಂಡರ್ಡ್ಸ್ ಇಡಬೇಕು ಅಂತೀವಿ.
ಹೌದು.
ಇನ್ನೊಂದು ಕಡೆ ಕೆಲವು ಸಬ್ಜೆಕ್ಟ್ಸ್ಗೆ ಡಿಮ್ಯಾಂಡ್ ಜಾಸ್ತಿ ಇದೆ ಅಥವಾ ಅಲ್ಲಿಗೆ ಕ್ವಾಲಿಫೈಯಿಂಗ್ ಎಕ್ಸಾಮ್ಸ್ ಇಲ್ಲ ಅಂತ ಕಡೆ ಲೆಕ್ಚರರ್ಸ್ ಸಿಗೋ ಹಾಗಿಲ್ಲ. ಈ ಎರಡರ ನಡುವೆ ಒಂದು ಸರಿಯಾದ ಸಮತೋಲನವನ್ನ ಹೇಗೆ ಸಾಧಿಸೋದು? ಇದು ಬಹುಶಃ ನಿರಂತರವಾಗಿ ಗಮನದಲ್ಲಿಡಬೇಕಾದ ವಿಷಯ ಅನ್ಸುತ್ತೆ.